ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೇ ಸಾಗುವೆ, ವೈರಿಯ ಸಕಲ ಶಕ್ತಿಯ ಜಯಿಸಲು ಅಧಿಕಾರ ನಮಗುಂಟು. ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ, ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ, ಎಂದು ಆನಂದ ನನ್ನೇಸು ನೀಡುವ. ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರಕಟಣಾ ಗ್ರಂಥ ಆರನೇ ಅಧ್ಯಾಯ ವಚನ ಒಂಬತ್ತರಿಂದ ಹನ್ನೊಂದು. ಯಜ್ಞದ ಕುರಿಮರಿಯಾದಾತ ಐದನೆಯ ಮುದ್ರೆಯನ್ನು ಒಡೆದನು. ದೇವರ ಸಂದೇಶವನ್ನು ಸಾರಿದ ಪ್ರಯುಕ್ತ, ತಮ್ಮ ಪ್ರಾಮಾಣಿಕ ಸಾಕ್ಷ್ಯದ ಪ್ರಯುಕ್ತ ಹತರಾದವರ ಆತ್ಮಗಳು ಬಲಿಪೀಠದ ಕೆಳಗೆ ಇರುವುದನ್ನು ನಾನು ಕಂಡೆ. ಅವರು ಆರ್ತ ಧ್ವನಿಯಿಂದ, ಸರ್ವಶಕ್ತ ಪ್ರಭುವೇ, ಸತ್ಯವಂತರೇ, ಪರಿಶುದ್ಧರೇ, ನಮ್ಮನ್ನು ಕೊಲೆ ಮಾಡಿದ ಭೂನಿವಾಸಿಗಳಿಗೆ ಇನ್ನೆಷ್ಟು ಕಾಲ ನ್ಯಾಯ ವಿಚಾರಣೆ ಮಾಡದೆ ಸೇಡನ್ನು ತೀರಿಸಿಕೊಳ್ಳದೆ ಇರುತ್ತೀರಿ ಎಂದು ಕೇಳಿದರು. ಅವರಲ್ಲಿ ಪ್ರತಿಯೊಬ್ಬನಿಗೂ ಬಿಳಿಯ ನಿಲುವಂಗಿಯನ್ನು ಕೊಡಲಾಗಿತ್ತು. ಅಲ್ಲದೆ ಅವರಿಗೆ, ಇನ್ನು ತುಸು ಕಾಲ ಕಾದುಕೊಂಡಿರಿ, ನಿಮ್ಮ ಹಾಗೆಯೇ ಹತರಾಗಬೇಕಾಗಿರುವ ನಿಮ್ಮ ಸಹೋದರರು ಮತ್ತು ಜೊತೆ ಸೇವಕರ ಪಟ್ಟಿಯು ಭರ್ತಿಯಾಗುವ ತನಕ ವಿಶ್ರಮಿಸಿ ಎಂದು ತಿಳಿಸಲಾಯಿತು. Praise the Lord. ಆರನೆಯ ಐದನೆಯ ಮುದ್ರೆಯನ್ನು ಒಡೆದಾಗ ಮತ್ತೊಂದು ದರ್ಶನ. ಆ ಸರ್ವೇಶ್ವರನ ಆ ಬಲಿಪೀಠದ ಕೆಳಗಡೆ ಅನೇಕ ಆತ್ಮಗಳು ಆರ್ತಧ್ವನಿಯಿಂದ, ಮಹಾಧ್ವನಿಯಿಂದ, ಸಂಕಟ ಧ್ವನಿಯಿಂದ ದೇವರಿಗೆ ಮೊರೆ ಇಡ್ತಾ ಇದ್ದವು. ಈಗ ತಾನೇ ನಾವು ಕೇಳಿಸಿಕೊಂಡ ಹಾಗೆ ಏನೆಂದು ಮೊರೆ ಇಡುತ್ತಿದ್ದವು? ನಮ್ಮನ್ನು ಅನ್ಯಾಯವಾಗಿ ಕೊಲೆ ಮಾಡಿದ ಈ ಭೂನಿವಾಸಿಗಳ ಮೇಲೆ ನೀವು ಸೇಡನ್ನು ತೀರಿಸಿಕೊಳ್ಳದೆ ಇನ್ನೆಷ್ಟು ಕಾಲ ಇರುವಿರಿ? ಮನುಷ್ಯನ ಸ್ವಭಾವ ನೋಡಿ, ಮುಯ್ಯಿಗೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ ಎಂದು ದೇವರು ಹೇಳಿದ್ದಾರೆ ಅಂತ ಭೂಲೋಕದಲ್ಲಿ ಮೌನವಾಗಿದ್ದು ಸತ್ತ ಮೇಲೆ ಅಲ್ಲಿ ಹೋಗಿ ಪ್ರತೀಕಾರ ತೀರಿಸಿಕೊಳ್ಳುವುದಕ್ಕಾಗಿ ಅವುಗಳು ಸಹ ಪ್ರಾರ್ಥನೆ ಮಾಡ್ತಾ ಇದೆ. ಆದರೆ ದೇವರು ಹೇಳುತ್ತಾರೆ, ಮುಯ್ಯಿಗೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ, ನೀವು ಸುಮ್ಮನಿರಿ, ಭಯಪಡಬೇಡಿ. ಆದರೆ ಈ ಗುಂಪು ಯೇಸುವಿಗೆ ಸಾಕ್ಷ್ಯವಾಗಿ ಜೀವಿಸಿದ ಗುಂಪು, ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ ಗುಂಪು.
ಆದರೂ ಅವರು ಮುಯ್ಯಿಗೆ ಕೇಳ್ತಾ ಇದ್ದಾರೆ. ಆಗ ಅಲ್ಲಿಂದ ಬಂದ ಉತ್ತರ ಏನು? ಸ್ವಲ್ಪ ಕಾಲ, ಇನ್ನು ಸ್ವಲ್ಪ ಕಾಲ ನೀವು ಕಾದಿರಿ, ನಿಮ್ಮಂತೆ ರಕ್ತ ಸಾಕ್ಷಿಗಳಾಗಿ ದೇವರ ರಾಜ್ಯಕ್ಕಾಗಿ ಯೇಸುವಿಗಾಗಿ ತನ್ನ ಪ್ರಾಣವನ್ನ ತ್ಯಾಗ ಮಾಡಿ ಭರ್ತಿಯಾಗಬೇಕಾದ ಪಟ್ಟಿ, ನಿನ್ನ ಜೊತೆ ಸೇವಕರು, ನಿನ್ನ ಸಹೋದರರ ಪಟ್ಟಿ ಪೂರ್ತಿಯಾಗುವ ತನಕ ನೀವು ವಿಶ್ರಮಿಸಿಕೊಳ್ಳಿ. ಅಂದರೆ ಆ ಪಟ್ಟಿಯಲ್ಲಿ ನಮ್ಮೆಲ್ಲರ ಹೆಸರುಗಳು ಸೇರಬೇಕಾಗಿದೆ. ರೆಡಿನಾ? ಯೇಸುವಿಗಾಗಿ ರಕ್ತ ಸಾಕ್ಷಿಗಳಾಗಲು, ಪ್ರಾಣ ತ್ಯಾಗ ಮಾಡಲು, ಅಂದರೆ ಕೊನೆಯವರೆಗೂ ವಿಶ್ವಾಸವನ್ನ ಕಾಪಾಡಿಕೊಳ್ಳುವುದಕ್ಕಾಗಿ, ಸತ್ಯಕ್ಕಾಗಿ ಹೋರಾಡು ನೀನು ಸಾಯುವವರೆಗೂ. ನೀನು ಸಾಯಬೇಕಾಗಿ ಬಂದರೂ ಸ್ವಾಮಿ ನಿಷ್ಠೆಯಿಂದ ಇರು, ಪ್ರಾಮಾಣಿಕತೆಯಿಂದ ಇರು. ಆಗ ನಿನಗೆ ಸಜೀವವೆಂಬ ಜಯಮಾಲೆ ನಿನಗೆ ಕಾದಿರಿಸಲಾಗಿದೆ. ಸೈತಾನ ಶತ್ರು ನಮ್ಮನ್ನು ಶೋಧನೆ ಮಾಡುವುದಕ್ಕಾಗಿ ಕೊನೆಯ ದಿನಗಳಲ್ಲಿ ಸೆರೆಮನೆಗೆ ತಳ್ಳಲಾಗುವುದು, ನಮ್ಮನ್ನು ಹಿಂಸಿಸಲಾಗುವುದು, ಊಟ ತಿಂಡಿ ಕೊಡಲಾಗದೆ ಅನೇಕ ದಿನ ಸೆರೆಮನೆಯಲ್ಲಿ ಕತ್ತಲೆಯ ಕೋಣೆಯಲ್ಲಿ ಹಾಕಿಡಬಹುದು. ಅಂಥ ಸಮಯದಲ್ಲಿ ನಾವು ಮಾಡಬೇಕಾದುದೇನು? ವಿಶ್ವಾಸವನ್ನು ಕಳೆದುಕೊಳ್ಳದೆ ನಮ್ಮ ನಾಲಿಗೆ ಯೇಸುವೇ ಎಂದು ಯೇಸುವಿನ ನಾಮವನ್ನು ಸ್ತುತಿ ಮಾಡುವಂಥ ಅಭಿಷೇಕ ನಮಗಿರಬೇಕು. ನನಗೆ ಒಂದು ವಿಶ್ವಾಸ, ಅಂಥ ಕೇಡಿನ ಸಮಯದಲ್ಲೂ ನನ್ನ ಯೇಸು ನನ್ನ ರಕ್ಷಕ ನಮ್ಮನ್ನು ಕಾಪಾಡುವವರಾಗಿದ್ದಾರೆ. ಎಲಿಯನ ಕಾಲದಲ್ಲಿ ಎಜಬೆಲ್ ರಾಣಿ ಭೀಕರವಾಗಿ ಎಲ್ಲ ಪ್ರವಾದಿಗಳನ್ನು ಕೊಂದು ಹಾಕಿದ್ದ ಸಮಯದಲ್ಲಿ ಎಲಿಯ ಓಡಿ ಹೋಗಿ ಮರುಭೂಮಿಯಲ್ಲಿ ಇರುವ ಸಮಯದಲ್ಲಿ ಅರಸನ ಅರಮನೆಯಲ್ಲಿ ಪ್ರಧಾನ ಸರದಾರನಾಗಿದ್ದ ಒಬೇದ್ಯ ಎಂಬ ವ್ಯಕ್ತಿ ಐವತ್ತು ಐವತ್ತು ಮಂದಿ ಪ್ರವಾದಿಗಳನ್ನ ರಹಸ್ಯವಾಗಿ ಗುಹೆಗಳಲ್ಲಿಟ್ಟು ಅವರಿಗೆ ಅನ್ನಪಾನಗಳನ್ನ ಸರಬರಾಜು ಮಾಡುತ್ತಾ ಅವರನ್ನು ಸುರಕ್ಷಿತವಾಗಿ ಕಾಯ್ದು ಕಾಪಾಡಿದನು. ಅವರು ಸಂರಕ್ಷಣೆ ಹೊಂದಿದ್ದು ತಮ್ಮ ಸ್ವಂತ ಸತ್ಕಾರ್ಯದಿಂದಲ್ಲ, ದೈವಾನುಗ್ರಹದಿಂದ. ಸೊ ದೇವರ ಕೃಪೆ ನಮ್ಮ ಮೇಲಿದೆ, ಭಯಪಡಬೇಡಿ. ನನ್ನ ಯೇಸು ನನ್ನ ರಕ್ಷಕ. ಆದರೆ ಮೆಂಟಲಿ, ಮಾನಸಿಕವಾಗಿ, ಶಾರೀರಿಕವಾಗಿ ಹಿಂಸೆ ಬಾಧೆಗಳನ್ನು ಎದುರಿಸಲು ನಮ್ಮ ದೇಹಾತ್ಮ ಮನಸ್ಸು ಸಿದ್ಧವಾಗಬೇಕು. ಗೆತ್ಸೆಮನಿ ತೋಪಿನಲ್ಲಿ ಪ್ರಭು ಯೇಸು ಪ್ರಾರ್ಥನೆ ಮಾಡಿ ಎಂದು ಕೇಳಿಕೊಂಡಾಗ ಶಿಷ್ಯರು ಪ್ರಾರ್ಥನೆ ಮಾಡದೆ ನಿದ್ರೆ ಹೋದ ಕಾರಣ ಅವರ ಶರೀರ ಮನಸ್ಸು ಹಿಂಸೆಗಳನ್ನು ಎದುರಿಸಲು ಸಿದ್ಧವಾಗಿರಲಿಲ್ಲ. ಆದರೆ ಪರಿಶುದ್ಧಾತ್ಮರು ಅವರ ಮೇಲೆ ಇಳಿದು ಬಂದಾಗ ಪಂಚಾಶತಮ ಹಬ್ಬದ ಅಭಿಷೇಕದ ನಂತರ ಅವರೆಲ್ಲರೂ ಯೇಸುವಿಗಾಗಿ ಚಾಟಿ ಏಟುಗಳನ್ನು ಹೊಡೆದರೂ ಸಹ ಸಂತೋಷದಿಂದ ದೇವರಿಗೆ ಕೃತಜ್ಞತೆ ಸಲ್ಲಿಸಿದರು. ಪೌಲ ಮತ್ತು ಸೀಲನನ್ನು ಸೆರೆಮನೆಯಲ್ಲಿ ಹಾಕಿ ಹಿಂಸಿಸಿದಾಗಲೂ ಸಹ ದೇವರಿಗೆ ಸ್ತುತಿ ಸ್ತೋತ್ರಗಳನ್ನು ಮಾಡಿ ಬಿಡುಗಡೆಯನ್ನು ಹೊಂದಿಕೊಂಡರು.
ಪೇತ್ರ ಯೇಸುವಿನ ಮರಣಕ್ಕೆ ಸಾಕ್ಷಿಯಾಗದೆ ಓಡಿ ಹೋದ ಪೇತ್ರ, ನನ್ನನ್ನು ತಲೆ ಕೆಳಗೆ ಮಾಡಿ ಶಿಲುಬೆಯಲ್ಲಿ ಜಡಿಯಿರಿ. ಯಾಕೋಬನನ್ನು ಖಡ್ಗದಿಂದ ಗರಗರನೆ ಕೊಲ್ಲಲಾಯಿತು. ಇಂಟು ಮಾರ್ಕಲ್ಲಿ ಅನೇಕ ಶಿಷ್ಯರನ್ನ ಶಿಲುಬೆಗೆ ಜಡಿಯಲಾಯಿತು. ಅದಕ್ಕೆ ಸಂತ ಪೌಲ ಹೇಳ್ತಾರೆ ಎರಡು ತಿಮೋತಿ ನಾಲ್ಕು ಎಂಟರಲ್ಲಿ, ನಾನು ವಿಶ್ವಾಸವನ್ನು ಕಾಪಾಡಿಕೊಂಡಿದ್ದೇನೆ, ವಿಶ್ವಾಸದ ಹೋರಾಟವನ್ನು ಮುಗಿಸಿದ್ದೇನೆ, ಇನ್ನು ನನಗಾಗಿ ಜೀವಮಾಲೆ ಸಿದ್ಧವಾಗಿದೆ ಎಂಬುದಾಗಿ. ಭಯಪಡಬೇಡಿ. ಶರೀರ ಮನಸ್ಸು ಪ್ರಿಪೇರ್ ಮಾಡಬೇಕು. ಈಗ ಒಂದು ಡೆಲಿವರಿಗೆ ಹೋಗುವಾಗ ಗರ್ಭಿಣಿ ಸ್ತ್ರೀಯರಿಗೆ ಡಾಕ್ಟರ್ಸು ನರ್ಸು ಪ್ರಿಪೇರ್ ಮಾಡ್ತಾರೆ. ನೋವಾಗುತ್ತೆ, ತಡ್ಕೋ ತಡ್ಕೋ, ಹಿಂಸೆ ಆಗುತ್ತೆ ತಡ್ಕೋ, ಅದು ಆ ಬಾಧೆನ ಸಹಿಸ್ಕೋ, ಮುಂದೆ ನಿನಗೆ ಸಂತೋಷ, ಮುದ್ದಾದ ಮಗು ಕಾದಿದೆ ಎಂಬುದಾಗಿ. ಆ ಮೆಂಟಲಿ ಫಿಸಿಕಲಿ ಪ್ರಿಪೇರ್ ಮಾಡುವಾಗ ಹೆರಿಗೆಯ ಸಮಯದಲ್ಲಿ ಸ್ವಲ್ಪ ಸಹಾಯವಾಗುತ್ತದೆ, ಮೊದಲೇ ಇಂಥದ್ದಿದೆ ಎಂದು. ಅದೇ ರೀತಿ ಗರ್ಭಿಣಿ ಸ್ತ್ರೀ ಹೇಗೆ ಪ್ರಸವ ವೇದನೆಯನ್ನು ಅನುಭವಿಸುತ್ತಾಳೋ ಅದೇ ರೀತಿಯಲ್ಲಿ ನಮಗೂ ಸಹ ಆ ಪ್ರಸವ ವೇದನೆ, ನೋವುಗಳು, ಯಾತನೆಗಳು, ಹಿಂಸೆಗಳು ಕಟ್ಟಿಟ್ಟ ಬುತ್ತಿ. ಪ್ರೇಷಿತರ ಕಾರ್ಯಕಲಾಪಗಳು ಹದಿನಾಲ್ಕು ಇಪ್ಪತ್ತೆರಡರಲ್ಲಿ ಸಂತ ಪೌಲರು ಹೇಳುತ್ತಾರೆ, ಹಿಂಸೆ ಬಾಧೆಗಳು ನಮಗೆ ಕಟ್ಟಿಟ್ಟ ಬುತ್ತಿ, ಆದ್ದರಿಂದ ಧೈರ್ಯವಾಗಿರಿ. ಈ ನಗರಕ್ಕೆ ಹೋಗಬೇಡ, ಅಲ್ಲಿ ನಿನ್ನನ್ನು ಕೊಲ್ಲುತ್ತಾರೆ ಎಂದು ಪವಿತ್ರಾತ್ಮ ಭರಿತನಾಗಿ ಅಗಬ ಎಂಬ ಪ್ರವಾದಿ ಪೌಲನಿಗೆ ನುಡಿದಾಗ ಪೌಲ ಹೇಳ್ತಾನೆ, ನಿಮ್ಮ ಕಣ್ಣೀರಿನಿಂದ ಯಾಕೆ ನನ್ನನ್ನು ಕಟ್ಟಿ ಹಾಕುತ್ತೀರಿ? ದೇವರ ಚಿತ್ತವನ್ನ ನೆರವೇರಿಸಲು ನನಗೆ ಬೀಳ್ಕೊಡುಗೆ ಮಾಡಿಕೊಡಿ ಎಂದು ಸಂತೋಷದಿಂದ ಆ ಶೋಧನೆಯನ್ನು ಎದುರುಗೊಳ್ಳಲು ಹೊರಡುವುದನ್ನು ನಾವು ನೋಡುತ್ತೇವೆ. ಸೊ ಆ ಪಟ್ಟಿ ಭರ್ತಿಯಾಗುವ ತನಕ ಅವರು ಕಾದಿದ್ದಾರೆ. ಇಬ್ರಿಯರಿಗೆ ಬರೆದ ಪತ್ರ ಹನ್ನೊಂದನೇ ಅಧ್ಯಾಯ ವಚನ ಮೂವತ್ತೊಂಬತ್ತು ನಲವತ್ತು. ಇವರೆಲ್ಲರೂ ವಿಶ್ವಾಸವುಳ್ಳವರಾದುದರಿಂದಲೇ ಸಜ್ಜನರೆಂದು ಹೆಸರುವಾಸಿಯಾದರು. ಆದರೆ ದೇವರು ವಾಗ್ದಾನ ಮಾಡಿದ ಸತ್ಫಲಗಳನ್ನು ಸವಿಯಲಿಲ್ಲ. ಏಕೆಂದರೆ ದೇವರು ನಮ್ಮೆಲ್ಲರಿಗೋಸ್ಕರ ಶ್ರೇಷ್ಠವಾದ ಯೋಜನೆಯೊಂದನ್ನು ರೂಪಿಸಿ ನಮ್ಮೊಡನೆಯೇ ಅಂದಿನ ವಿಶ್ವಾಸಿಗಳು ಸಿದ್ಧಿಗೆ ಬರಬೇಕೆಂದು, ನಮ್ಮೊಡನೆ ನಾವು ಹೋಗಿ ಭರ್ತಿ ಮಾಡಿದ ಮೇಲೇನೆ ಅಂದಿನ ವಿಶ್ವಾಸಿಗಳು ಸಿದ್ಧಿಗೆ ಬರಬೇಕೆಂದು ಸಂಕಲ್ಪಿಸಿದರು. ಒಂದು ಕ್ಷಣ ಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇವೆ. ಕಷ್ಟ ಸಂಕಟಗಳು, ಯಾತನೆಗಳು ದೇವರ ಮಕ್ಕಳಿಗೆ ತಪ್ಪಿದ್ದಲ್ಲ. ನಿಮ್ಮ ತಲೆಯ ಕೂದಲನ್ನು ಸಹ ಅವರು ಏನನ್ನು ಮಾಡಲು ಸಾಧ್ಯವಿಲ್ಲ. ಆದರೆ ದೇಹಾತ್ಮಗಳನ್ನು ನರಕದಲ್ಲಿ ಹಾಕಿ ಸುಡಬಲ್ಲ ದೇವರಿಗೆ ಭಯಪಟ್ಟು ದೇವರಿಗೆ ಸಾಕ್ಷಿಯಾಗಿ ಪರಿಶುದ್ಧವಾದ ಜೀವನವನ್ನ ನಡೆಸಿರಿ. ಎರಡು ಮಕಬಿ ಏಳನೇ ಅಧ್ಯಾಯದಲ್ಲಿ ಅದ್ಭುತಕರವಾದ ಘಟನೆ. ಆ ಯೂದ ಮಕಬಿಯನ ಗ್ರಂಥದಲ್ಲಿ ಒಂದು ತಾಯಿ ಮತ್ತು ಏಳು ಜನ ಗಂಡು ಮಕ್ಕಳನ್ನು ಅರಸನು ಚಿತ್ರ ವಿಚಿತ್ರವಾಗಿ ಕೊಲ್ಲುತ್ತಾನೆ. ನೀವು ಸರ್ವೇಶ್ವರನನ್ನು ಬಿಟ್ಟು ನಮ್ಮ ದೇವರನ್ನು ಆರಾಧನೆ ಮಾಡಿ ಅಶುದ್ಧ ಪದಾರ್ಥಗಳನ್ನು ತಿನ್ನಬೇಕೆಂದು. ಆದರೆ ಆ ಎಂಟೂ ಮಂದಿ, ನಾವು ಸತ್ತರೂ ಸಾಯುವೆವು, ಕಾರಣ ನಮ್ಮ ದೇವರು ನಮ್ಮನ್ನು ಪುನರುತ್ಥಾನಗೊಳಿಸಲು ಶಕ್ತರಾಗಿದ್ದಾರೆ.
ಆದರೆ ನಮ್ಮ ದೇವರನ್ನು ಬಿಟ್ಟು ಅನ್ಯ ದೇವರನ್ನು ಆರಾಧನೆ ಮಾಡುವುದಿಲ್ಲ, ಅಶುದ್ಧ ಪದಾರ್ಥಗಳನ್ನು ತಿನ್ನುವುದಿಲ್ಲ ಎಂದು ಧರ್ಮಶಾಸ್ತ್ರದ ವಿಧಿ ನಿಯಮಗಳಿಗೆ ಬದ್ಧರಾಗಿ ಪ್ರಾಣ ತ್ಯಾಗ ಮಾಡಿ ಮಹಾತ್ಮರೆನಿಸಿಕೊಂಡರು. ಇವತ್ತು ಈ ಲೋಕದ ಆಸೆ ಆಕಾಂಕ್ಷೆಗಳಿಗೆ ನಾವು ಬಲಿಯಾಗದೆ ದೇವರ ವಾಕ್ಯಕ್ಕಾಗಿ ಜೀವಿಸುವ ಅಭಿಷೇಕ, ಯೇಸುವಿಗಾಗಿ ಜೀವಿಸುವ ಅಭಿಷೇಕ ನಮ್ಮದಾಗಿ ಮಾರ್ಪಡಲಿ. ನೀವು ಲೋಕದಿಂದ ಬೇರ್ಪಟ್ಟಿದ್ದೀರಿ, ನೀವು ಪ್ರತ್ಯೇಕ ಮಾಡಲ್ಪಟ್ಟಿದ್ದೀರಿ. ಆ ಪ್ರತ್ಯೇಕಿಸಲ್ಪಟ್ಟ ಜೀವನ ನಮ್ಮದಾಗಲಿ. ಮರಣ ನಮಗೆ ಶಾಶ್ವತವಲ್ಲ. ಮರಣ ನಾವು ಮೃತಪಟ್ಟರೂ ಮತ್ತೆ ಜೀವಕ್ಕೆ ಎಬ್ಬಿಸಲ್ಪಡುವೆವು. ಯೇಸು ನಮ್ಮಲ್ಲಿ ಜೀವವು ಪುನರುತ್ಥಾನವಾಗಿ ಕಾರ್ಯ ಮಾಡುವ ಅಭಿಷೇಕ ನಮ್ಮಲ್ಲಿ ಲಭಿಸುವಂತೆ ಆ ಧೈರ್ಯ ಸ್ಥೈರ್ಯವುಳ್ಳ ಪವಿತ್ರಾತ್ಮರು ನಮ್ಮಲ್ಲಿ ಅಭಿಷೇಕವಾಗಿ ಕಾರ್ಯ ಮಾಡಲಿ. ಯಾವುದೇ ಕಾರಣಕ್ಕೂ ಯೇಸು ನನಗೆ ಗೊತ್ತಿಲ್ಲ ಎಂದು ನಾವು ಹಿಂಜರಿಯಬಾರದು. ಯಾರು ಬಹಿರಂಗವಾಗಿ ನಾನು ನ ಯೇಸುವಿಗೆ ಸೇರಿದವನು ಎಂದು ಸಾಕ್ಷೀಕರಿಸುತ್ತಾನೋ ಅವರನ್ನು ಬಹಿರಂಗವಾಗಿ ನಾನು ಪಿತನ ಸಮ್ಮುಖದಲ್ಲಿ ಸ್ವೀಕರಿಸುತ್ತೇನೆ ಎಂದು ವಾಗ್ದಾನ ಮಾಡಿದ ಆ ಪ್ರಭುವಿನ ವಾಕ್ಯ ನಮ್ಮಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you. ಈ ವಿಡಿಯೋ ಲಿಂಕನ್ನು ಪರರಿಗೂ ಶೇರ್ ಮಾಡಿ ಆಶೀರ್ವಾದವನ್ನು ಹೊಂದಿಕೊಳ್ಳಿ. Thank you.